ಎಲ್ಲರಿಗೂ ನಮಸ್ಕಾರ. Dhruvataare ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ವಿಷಯ ಶೈಕ್ಷಣಿಕ ಮನೋವಿಜ್ಞಾನ. ಈ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಬರುವಂತಹ ಬಹಳ ಇಂಪಾರ್ಟೆಂಟ್ ಟಾಪಿಕ್ ಆದಂತಹ ಹೊಂದಾಣಿಕೆಯ ಅಥವಾ ರಕ್ಷಣಾ ತಂತ್ರಗಳ ಬಗ್ಗೆ T E T paper one ಮತ್ತು ಪೇಪರ್ ಟೂಗಳಲ್ಲಿ ಪ್ರಶ್ನೆಗಳು ಕೇಳ್ತಾರೆ. ಅದೇ ರೀತಿ H S T R, G P S T R, C T E ಟಿಗೂ ಕೂಡ ಈ ಟಾಪಿಕ್ಗಳ ಮೇಲೆ ಪ್ರಶ್ನೆಗಳು ಬಂದೇ ಬರುತ್ತೆ. ಹಾಗಾದರೆ ಈ ಹೊಂದಾಣಿಕೆ ಅಥವಾ ರಕ್ಷಣಾ ತಂತ್ರಗಳ ಬಗ್ಗೆ ಇಂದು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಹೊಂದಾಣಿಕೆ ಮತ್ತು ರಕ್ಷಣಾ ತಂತ್ರಗಳಂದ್ರೆ ಏನು? ವ್ಯಕ್ತಿಗಳು ಮಾನಸಿಕ ಘರ್ಷಣೆಗಳು ಮತ್ತು ಆಶಾಭಂಗಗಳಿಂದ ರಕ್ಷಿಸಿಕೊಳ್ಳಲು ಅಥವಾ ತಪ್ಪಿಸಿಕೊಳ್ಳಲು ಬಳಸುವ ಸಾಮಾನ್ಯ ವಿಧಾನಗಳನ್ನು ನಾವು ರಕ್ಷಣಾ ತಂತ್ರಗಳು ಅಂತೇವಿ ಅಥವಾ ಹೊಂದಾಣಿಕೆಯ ತಂತ್ರಗಳು ಅಂತಲೂ ಕೂಡ ಕರಿತೇವೆ. ಹಾಗಾದ್ರೆ ಈ ರಕ್ಷಣಾ ತಂತ್ರಗಳ ಕುರಿತಾಗಿ ತಿಳಿಸ್ಕೊಟ್ಟವ್ರು ಯಾರಪ್ಪ ಅಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅವರು. ಈ ರಕ್ಷಣಾ ತಂತ್ರಗಳಲ್ಲಿ ಪ್ರಮುಖವಾಗಿ ಮೂರು ವಿಧಗಳನ್ನ ನೋಡ್ತೇವೆ. ಒಂದು ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಎರಡನೇದು ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು, ಮೂರನೇದು ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಹಾಗಾದ್ರೆ ಇವುಗಳ ಬಗ್ಗೆ ಒಂದೊಂದಾಗಿ ನೋಡ್ಕೊತ ಹೋಗೋಣ. ಮೊದಲನೇದಾಗಿ ಆಕ್ರಮಣಾಧಾರಿತ ರಕ್ಷಣಾ ತಂತ್ರಗಳು. ಈ ಆಕ್ರಮಣಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ಮೂರು ಪ್ರಕಾರ ನೋಡ್ತೇವೆ. ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ, ಎರಡನೇದು ಆತ್ಮನಿಂದನೆ, ಮೂರನೇದು ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ. ಎರಡನೇದಾಗಿ ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಇದರಲ್ಲಿ ಆರು ಪ್ರಕಾರ ನೋಡ್ತೇವೆ. ಮೊದಲನೇದಾಗಿ ದಮನ ಅಥವಾ ಅಡಗಿಸುವಿಕೆ, ಎರಡನೇದು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ, ಮೂರನೇದು ಹಗಲುಗನಸು ಕಾಣುವಿಕೆ ಅಥವಾ ಭ್ರಮೆ, ನಾಲ್ಕನೇದು ಪ್ರಕ್ಷೇಪಣೆ, ಐದನೇದು ತರ್ಕಸಮ್ಮತವಾಗಿಸುವಿಕೆ, ಆರನೇದು ಪ್ರತಿಕ್ರಿಯಾ ರಚನೆ. ಇನ್ನು ಮೂರನೇದಾಗಿ ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಇದರಲ್ಲಿ ಮೂರು ಪ್ರಕಾರ ನೋಡ್ತೇವೆ. ಒಂದನೇದು ಪರಿಹಾರ, ಎರಡನೇದು ಉದಾತ್ತೀಕರಣ, ಮೂರನೇದು ತಾದಾತ್ಮ್ಯತೆ ಅಥವಾ ಅನನ್ಯತೆ. ಇವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊತಾ ಹೋಗೋಣ. ಆಗಲೇ ತಿಳ್ಕೊಂಡ ಹಾಗೆ ಹೊಂದಾಣಿಕೆ ಅಥವಾ ರಕ್ಷಣಾ ತಂತ್ರ ಎಂದ್ರೆ ವ್ಯಕ್ತಿಗಳು ಮಾನಸಿಕ ಘರ್ಷಣೆಗಳು ಮತ್ತು ಆಶಾಭಂಗಗಳಿಂದ ರಕ್ಷಿಸಿಕೊಳ್ಳಲು ಅಥವಾ ತಪ್ಪಿಸಿಕೊಳ್ಳಲು ಬಳಸುವಂತಹ ಸಾಮಾನ್ಯ ವಿಧಾನಗಳನ್ನ ನಾವೇನಂತೇವಿ? ರಕ್ಷಣಾ ತಂತ್ರಗಳಂತ ಹೇಳಿ ಕರಿತೇವಿ. ಹಾಗಾದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಆಕ್ರಮಣ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಇದರಲ್ಲಿ ಬರುವಂತಹ ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ ಅಂದ್ರೆ ಏನು? ವ್ಯಕ್ತಿಯು ತನ್ನಲ್ಲಿ ಉಂಟಾದ ಕೋಪದ ಭಾವನೆಯನ್ನ ಅದನ್ನು ಉಂಟು ಮಾಡಿದ ವ್ಯಕ್ತಿ ಅಥವಾ ವಸ್ತುವಿನ ಮೇಲೆ ವ್ಯಕ್ತಪಡಿಸದೆ ಅದಕ್ಕಿಂತ ಕಡಿಮೆ ದುರ್ಬಲನಾದಂತಹ ವ್ಯಕ್ತಿ ಮೇಲೆ ಅಥವಾ ವಸ್ತುವಿನ ಮೇಲೆ ವ್ಯಕ್ತಪಡಿಸುವುದನ್ನು ನಾವೇನಂತೇವಿ? ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ ಅಂತೇವಿ. ಉದಾಹರಣೆಯಾಗಿ ಮುಖ್ಯೋಪಾಧ್ಯಾಯರಿಂದ ಬಯಸಿಕೊಂಡಂತಹ ಶಿಕ್ಷಕ ತರಗತಿಯಲ್ಲಿರುವಂತಹ ಮುಗ್ಧ ವಿದ್ಯಾರ್ಥಿಗಳ ಮೇಲೆ ಏನ್ ಮಾಡ್ತಾನ? ಕೋಪವನ್ನ ತೋರಿಸ್ತಾನ.
ಮತ್ತೆ ರೇಗಾಡ್ತಾನ. ಇದನ್ನ ಸ್ಥಾನ ಬದಲಿ ಅಥವಾ ಬಲಿಪಶುವಾಗಿಸುವಿಕೆ ಅಂತ ಹೇಳಿ ಕರಿತೇವೆ. ಇನ್ನ ಆತ್ಮನಿಂದನೆ ಅಂದ್ರ ವ್ಯಕ್ತಿ ಕೆಲವೊಮ್ಮೆ ಇತರರ ಮೇಲೆ ವ್ಯಕ್ತಪಡಿಸಲು ಸಾಧ್ಯವಾಗದೆ ಕೋಪವನ್ನ ತನ್ನೆಡೆಗೆ ತಿರುಗಿಸಿಕೊಂಡು ತನ್ನ ಆತ್ಮ ನಿಂದಿಸಿಕೊಳ್ಳುವುದೇ ಆತ್ಮನಿಂದನೆ. ಅಂದ್ರ ನನ್ನ ಹಣೆ ಬರನೇ ಇಷ್ಟೇ ಅದ, ನಾನು ಪಾಪಿ, ನಾ ಹುಟ್ಟಬಾರ್ದಿತ್ತು, ನನ್ನ ಕೈಲಿ ಏನೂ ಆಗಲ್ಲ, ಇದೆಲ್ಲ ನನ್ನಿಂದಲೇ ಆಗ್ಯದ, ನನ್ನ ಅದೃಷ್ಟವೇ ಇಷ್ಟು ಅಂತ ಹೇಳಿ ಆತ್ಮನಿಂದನೆ ನಮ್ಮನ್ನು ನಾವೇ ಮಾಡ್ಕೊಳ್ಳೋದು. ಇನ್ನು ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ ಅಂದ್ರ ವ್ಯಕ್ತಿಯು ಕೈಗೊಂಡ ಕಾರ್ಯ ಯಶಸ್ವಿಯಾಗದೇ ಇದ್ದಾಗ ಎದುರಿರುವಂಥವ್ರ ಮೇಲೆ ರೇಗಾಡುವುದು, ಸಿಟ್ಟು ಮಾಡ್ಕೊಳ್ಳೋದು, ಬೈಯುವುದು ಇದರ ಲಕ್ಷಣವಾಗಿದೆ. ಇದನ್ನೇನಂತೇವೆ? ಸ್ವತಂತ್ರವಾಗಿ ತೇಲುತ್ತಿರುವ ಕೋಪ ಅಂತ ಹೇಳಿ ಕರಿತೇವೆ. ಇನ್ನು ಎರಡನೇದಾಗಿ ಪಲಾಯನ ತತ್ವಾಧಾರಿತ ರಕ್ಷಣಾ ತಂತ್ರಗಳಲ್ಲಿ ದಮನ ಅಥವಾ ಅಡಗಿಸುವಿಕೆ ಅಂದ್ರ ವ್ಯಕ್ತಿಯಲ್ಲಿ ಉದ್ವೇಗವನ್ನುಂಟು ಮಾಡುವಂತಹ ಆಲೋಚನೆಗಳನ್ನ ಮನಸ್ಸಿನ ಜಾಗೃತ ಭಾಗದಿಂದ ಅಜಾಗೃತ ಭಾಗಕ್ಕೆ ತಳ್ಳಲ್ಪಡುವ ಪ್ರಕ್ರಿಯೆಯನ್ನು ದಮನ ಅಂತ ಕರಿತೀವಿ. ಇದು ನಿರಾಶೆಯನ್ನುಂಟು ಮಾಡುವ ವಿಷಯಗಳನ್ನ ಮರೆಯುವುದಾಗಿದೆ. ಇನ್ನ ಅದುಮಿಡುವುದು ಅಂದ್ರೆ ವ್ಯಕ್ತಿ ಪ್ರಜ್ಞಾಪೂರ್ವಕವಾಗಿ ತನ್ನ ಭಾವನೆಗಳನ್ನ ವ್ಯಕ್ತಪಡಿಸಲು ಇಚ್ಛಿಸದಿರುವುದನ್ನ ಅಥವಾ ಇಂತಹ ಆಲೋಚನೆಗಳನ್ನು ಪ್ರಯತ್ನಪೂರ್ವಕವಾಗಿ ಸುಪ್ತ ಮನಸ್ಸಿಗೆ ತಳ್ಳುವುದಾಗಿದೆ. ಇನ್ನು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ, ಇದು ವ್ಯಕ್ತಿಯ ಅಡಚಣೆಯನ್ನು ನಿವಾರಿಸಲು ಸಾಧ್ಯವಾಗದಿದ್ದಾಗ ಅಥವಾ ನಿರ್ವಹಿಸಲು ಸಾಧ್ಯವಾಗದ ಸನ್ನಿವೇಶ ಎದುರಾದಾಗ ತನ್ನ ವಯಸ್ಸು ಅಥವಾ ಪ್ರೌಢತೆಯ ಮಟ್ಟಕ್ಕನುಗುಣವಲ್ಲದ ಬಾಲ್ಯ ಸಹಜವಾದಂಥ ವರ್ತನೆಯನ್ನ ತೋರುವುದನ್ನೇ ನಾವೇನಂತೇವಿ? ಹಿಮ್ಮರಳುವಿಕೆ ಅಥವಾ ಪ್ರತಿಗಮನ ಅಂತ ಹೇಳಿ ಕರಿತೇವಿ. ಅಂದ್ರೆ ಹೆಂಗ? ಉದಾಹರಣೆಗಾಗಿ ಚೀಪುವುದು, ಚಿಕ್ಕ ಮಗುವಿನಂತೆ ಮಾತನಾಡುವುದು, ಹಾಸಿಗೆ ಒದ್ದೆ ಮಾಡೋದು, ಅಭ್ಯಾಸ ಮಾಡದೇ ಇರುವಂತ ಮಗು ಏನ್ ಮಾಡ್ತದೆ? ಅಳುವುದು, ತಲೆನೋವು ಬಂದಿದೆ ಅಂತ ಹೇಳಿ ಹೇಳುವುದು, ಪರೀಕ್ಷೆಗೆ ಕುಳಿತರೆ ಫೇಲ್ ಆಗುವೇನೆಂಬ ಭಯದಿಂದ ಏನ್ ಮಾಡ್ಬಿಡ್ತಾನವ? ಕಾಯಿಲೆ ಬಿದ್ದ್ಬಿಡ್ತಾನ. ಇವೆಲ್ಲೇನು ಹಿಮ್ಮರಳುವಿಕೆ ಅಥವಾ ಪ್ರತಿಗಮನದ ಉದಾಹರಣೆಗಳು. ನೆಕ್ಸ್ಟ್ ಹಗಲುಗನಸು ಅಥವಾ ಭ್ರಮೆ. ಈ ಆಸೆ ಆಕಾಂಕ್ಷೆಗಳನ್ನ ವ್ಯಕ್ತಿಯು ಭೌತಿಕ ಪ್ರಪಂಚದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಸಾಧ್ಯವಾಗದಿಲ್ಲವೋ ಅವುಗಳನ್ನ ಕನಸಿನ ಲೋಕದಲ್ಲಿ ತೃಪ್ತಿಪಡಿಸಿಕೊಳ್ಳಲು ಯತ್ನಿಸೋದು. ಇದಕ್ಕೆ ಹಗಲುಗನಸು ಅಥವಾ ಭ್ರಮೆ ಅಂತ ಹೇಳಿ ಕರಿತೇವೆ. ಹಾಗಾದ್ರೆ ಪ್ರಕ್ಷೇಪಣೆ ಅಂದ್ರೆ ಏನು? ವ್ಯಕ್ತಿಯು ತನ್ನ ವಿಫಲತೆಗೆ ನ್ಯೂನತೆಗಳನ್ನು ಭಾವನೆ, ಆಲೋಚನೆ ಮತ್ತು ಆಸೆ ಆಕಾಂಕ್ಷೆಗಳನ್ನ ಇತರರ ವ್ಯಕ್ತಿಗಳ ಮೇಲೆ ಅಥವಾ ವಸ್ತುಗಳ ಮೇಲೆ ಆರೋಪಿಸುವ ಪ್ರಕ್ರಿಯೆಯನ್ನೇನಂತೇವಿ? ಪ್ರಕ್ಷೇಪಣೆ ಅಂತ ಹೇಳಿ ಕರಿತೇವಿ. ಅಂದ್ರೆ ಏನು? ಪರೀಕ್ಷೆಯಲ್ಲಿ ಫೇಲ್ ಆದ ವಿದ್ಯಾರ್ಥಿ ಶಿಕ್ಷಕರು ಸರಿಯಾಗಿ ಪಾಠ ಮಾಡಿಲ್ಲ ಅಂತ ಹೇಳುವುದು, ಹಾಗೆ ಪಂದ್ಯದಲ್ಲಿ ಸೋತ ವ್ಯಕ್ತಿ ತನ್ನ ಸೋಲಿಗೆ ಪಂದ್ಯದ ತೀರ್ಪುಗಾರನೇ ಕಾರಣ ಅಂತ ಹೇಳಿ ಹೇಳುವುದನ್ನು ನಾವೇನಂತೇವೆ? ಪ್ರಕ್ಷೇಪಣೆ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ತರ್ಕಸಮ್ಮತವಾಗಿಸುವಿಕೆ ಅಂದ್ರೆ ಇದು ವ್ಯಕ್ತಿಗಳು ತಮ್ಮ ರಕ್ಷಿಸಿಕೊಳ್ಳಲು ಬಳಸುವ ತಂತ್ರವಾಗಿದೆ. ಅಂದ್ರೆ ಆತ್ಮಾಭಿಮಾನ. ಉದಾಹರಣೆಗಾಗಿ ಪರೀಕ್ಷೆಯಲ್ಲಿ ಫೇಲ್ ಆದ ವಿದ್ಯಾರ್ಥಿ ತನ್ನ ಹಾಗೆ ಬಹಳ ವಿದ್ಯಾರ್ಥಿಗಳು ಏನ್ ಮಾಡ್ಯಾರ, ಫೇಲ್ ಆಗ್ಯಾರ ಅಂತ ಹೇಳಿ ಹೇಳುವುದು. ಮತ್ತು ಅಷ್ಟೇ ಅಲ್ಲದೆ ನಾನು ಮನಸ್ಸು ಮಾಡಿದ್ರೆ ಇನ್ಸ್ಪೆಕ್ಟರ್ ಆಗಬಲ್ಲೆ, ಆದ್ರೆ ಅದು ನನಗೆ ಇಷ್ಟವಿಲ್ಲ ಅಂತ ಹೇಳಿ ಹೇಳುವುದು. ಹಾಗೆ ಹುಳಿ ದ್ರಾಕ್ಷಿ ಅಥವಾ ಸಿಹಿ ನಿಂಬೆ ತಂತ್ರ ಅಂತ ಹೇಳಿ ಬಳಸುವಿಕೆಯಾಗಿದೆ, ತರ್ಕ ಸಮ್ಮತವಾಗಿಸುವಿಕೆಯಾಗಿದೆ. ಇನ್ನು ಪ್ರತಿಕ್ರಿಯಾ ರಚನೆ ಅಂದ್ರೆ ವ್ಯಕ್ತಿ ತನ್ನ ಮೂಲ ಭಾವನೆಗಳಿಗೆ ವಿರುದ್ಧವಾದ ವರ್ತನೆಯನ್ನ ತೋರಿಸುವುದು. ಉದಾಹರಣೆಗಾಗಿ ಆಕ್ರಮಣ ಪ್ರವೃತ್ತಿಯ ಒಬ್ಬ ವ್ಯಕ್ತಿ ತುಂಬಾ ವಿನಮ್ರತನಂತೆ ವರ್ತಿಸುವುದು. ಅಷ್ಟೇ ಅಲ್ಲದೆ ಒಂದು ಸಾಮಾಜಿಕ ಸಮಾರಂಭದಲ್ಲಿ ತನಗೆ ಇಷ್ಟವಿಲ್ಲದಿರುವ ವ್ಯಕ್ತಿಯ ಬಗ್ಗೆ ಹೊಗಳುವುದನ್ನ ಪ್ರತಿಕ್ರಿಯಾ ರಚನೆ ಅಂತ ಹೇಳಿ ಕರಿತೇವೆ. ಇನ್ನು ನೆಕ್ಸ್ಟ್ ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಇದರಲ್ಲಿ ಪರಿಹಾರ, ಮೂಲ ಚಟುವಟಿಕೆಯಲ್ಲಿ ಉಂಟಾದ ಸೋಲನ್ನ ಪರ್ಯಾಯ ಯಶಸ್ಸನ್ನು ಕಾಣುವ ಮೂಲಕ ಸರಿದೂಗಿಸುವಿಕೆಯನ್ನ ಪರಿಹಾರ ಅಂತ ಹೇಳಿ ಕರಿತೇವೆ. ನೇರವಾಗಿ ಪರಿಹಾರ ಪಡ್ಕೋದು ಯಾವ ರೀತಿಯಪ್ಪ ಅಂದ್ರೆ ಕಲಿಕೆಯಲ್ಲಿ ಹಿಂದಿರುವ ವಿದ್ಯಾರ್ಥಿ ತನ್ನೆಲ್ಲ ಶಕ್ತಿ ಬಳಸಿಕೊಂಡು ಹೆಚ್ಚಿನ ಸಾಧನೆಯನ್ನ ಮಾಡುವುದು. ಇನ್ನು ಬದಲಿ ಪರಿಹಾರ ಇದು ಹೆಂಗಂದ್ರೆ ರ್ಯಾಂಕ್ ಪಡೆಯಲು ವಿಫಲನಾದಂಥ ಶಿಕ್ಷಕ ತನ್ನ ವಿದ್ಯಾರ್ಥಿ ರ್ಯಾಂಕ್ ಪಡೆಯುವುದನ್ನು ಕಂಡು ಖುಷಿ ಪಡುವುದು, ಅಥವಾ ಕಲಿಕೆಯಲ್ಲಿ ಹಿಂದುಳಿದ ವ್ಯಕ್ತಿ ಉತ್ತಮ ಕ್ರೀಡಾಪಟುವಾಗಿ ಸಾಧನೆಯನ್ನ ತೋರುವುದು. ಇವುಗಳು ಪರಿಹಾರಗಳಾಗಿವೆ. ಹಾಗಾದ್ರೆ ನೆಕ್ಸ್ಟ್ ಉದಾತ್ತೀಕರಣ. ಉದಾತ್ತೀಕರಣ ಅಂದ್ರೆ ತಮ್ಮ ಆಸೆ ಆಕಾಂಕ್ಷೆಗಳನ್ನ ಪೂರೈಸಿಕೊಳ್ಳಲಾಗದಂತಹ ಅನೇಕರು ತಮ್ಮ ಶಕ್ತಿಯನ್ನು ಸಮಾಜದ ಸೇವೆ, ಸಾಹಿತ್ಯ, ಸಂಗೀತದ ಕಲೆಯಲ್ಲಿ ಮುಂತಾದ ಕಲೆಯಲ್ಲಿ ಬಳಸುತ್ತಾರೆ. ಅಂದ್ರೆ ಉದಾಹರಣೆಗಾಗಿ ಸ್ವಂತ ಮಕ್ಕಳನ್ನು ಹೊಂದಿರದಂತಹ ಮಹಿಳೆ ಒಂದು ಶಾಲೆಯಲ್ಲಿ ಸೇವೆ ಸಲ್ಲಿಸುವ ಮೂಲಕ ಮಕ್ಕಳಿಗೆ ಪ್ರೀತಿ ವಿಶ್ವಾಸಗಳ ತೋರುವ ಮೂಲಕ ತೃಪ್ತಿ ಪಡೆಯಲು ಬಳಸುತ್ತಾಳೆ. ಇದನ್ನ ಉದಾತ್ತೀಕರಣ ಅಂತಾರೆ. ನೆಕ್ಸ್ಟ್ ಅನನ್ಯತೆ. ವ್ಯಕ್ತಿ ತನ್ನ ಆತ್ಮಗೌರವ ಮತ್ತು ಆತ್ಮಾಭಿಮಾನದ ಭಾವನೆಗಳನ್ನ ಹೆಚ್ಚಿಸಿಕೊಳ್ಳಲು ಯಶಸ್ವಿ ವ್ಯಕ್ತಿ ಅಥವಾ ಒಂದು ಪ್ರಸಿದ್ಧ ಸಂಸ್ಥೆಯೊಂದಿಗೆ ಸಂಬಂಧ ಕಲ್ಪಿಸಿಕೊಂಡು ಗುರುತಿಸಿಕೊಳ್ಳುವ ತಂತ್ರವನ್ನ ಅನನ್ಯತೆ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಉದಾಹರಣೆಗಾಗಿ ಮಕ್ಕಳು ತಮ್ಮ ಪೋಷಕರು, ಶಿಕ್ಷಕರು, ಸಾಮಾಜಿಕ ನಾಯಕರು, ಸಿನಿಮಾ ತಾರೆಯರು ಇವರುಗಳನ್ನ ಮಾದರಿಗಳಾಗಿ ಗುರುತಿಸಿ ಇವರನ್ನ ಅನುಕರಿಸಲು ಪ್ರಯತ್ನಿಸುವುದನ್ನ ಏನಂತೇವೆ? ಅನನ್ಯತೆ ಅಂತ ಹೇಳಿ ಕರಿತೇವೆ. ಇವುಗಳ ಮೇಲೆ T E T, G P S T R, H S T ಆರ್ಗಳಲ್ಲಿ ಪ್ರಶ್ನೆಗಳು ಬಂದೇ ಬರ್ತಾವ. ಇನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಇವುಗಳ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳು ಕೇಳಿದ್ರು ಮುಂದೆ ಕೇಳಬಹುದು ಅಂತ ಹೇಳಿ ಚರ್ಚೆ ಮಾಡೋಣ. Thank you.